ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಎಲ್ಲರಿಗೂ ವಿಶ್ವ ಗುಬ್ಬಚ್ಚಿಯ ದಿನದ ಶುಭಾಶಯಗಳು.
ಆ ಚಂದ್ರನಂತೆ ನೀ ದೂರ ನಿಂತೆ.
ಎಲ್ಲರಿಗೂ ವಿಶ್ವ ಗುಬ್ಬಚ್ಚಿಯ ದಿನದ ಶುಭಾಶಯಗಳು.
ಗುಬ್ಬಿ ಗುಬ್ಬಿ ಚಿಂಚಿವೆಂದು ಕರೆಯುವೆ ಯಾರನ್ನು? ಆಚೆ ಈಚೆ ಹೊರಳಿಸಿ ಕಣ್ಣು ನೋಡುವೆ ಏನನ್ನು? ಗುಬ್ಬಿ ಗುಬ್ಬಿ ಚಿಂ.
ಗುಬ್ಬಚ್ಚಿಯೂ ಇಲ್ಲ, ಗುಬ್ಬಚ್ಚಿಯ ಗೂಡು ಇಲ್ಲ. ಹೌದು ಸ್ನೇಹಿತರೆ, ಇಂದು ವಿಶ್ವ ಗುಬ್ಬಚ್ಚಿಯ ದಿನ. ಆದರೆ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಗುಬ್ಬಚ್ಚಿಯೂ ಇಲ್ಲ, ಗುಬ್ಬಚ್ಚಿಯ ಗೂಡುಗಳು ಸಹ ಕಾಣದಂತಾಗಿವೆ. ಮಾರ್ಚ್ 20ರಂದು ವಿಶ್ವ ಗುಬ್ಬಚ್ಚಿ ದಿನ. ಮನುಷ್ಯ ಸ್ನೇಹಿ ಗುಬ್ಬಚ್ಚಿಗಳನ್ನು ನಾವೇ ದೂರ ಓಡಿಸುತ್ತಿದ್ದೇವೆಯೇ ಎಂಬ ಪ್ರಶ್ನೆ ನಮಗೆ ನಾವೇ ಕೇಳಿಕೊಳ್ಳಬೇಕಾಗುತ್ತಿದೆ. ಹೌದಲ್ವಾ ಸ್ನೇಹಿತರೆ? 2-3 ದಶಕಗಳ ಹಿಂದೆ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಗುಬ್ಬಚ್ಚಿಗಳ ಕಲರವ ಕೇಳುತ್ತಿತ್ತು. ಮನೆಯ ಜಗುಲಿಯಲ್ಲಿ ಬಿದ್ದ ಕಾಳು, ಅಂಗಳದಲ್ಲಿ ಬೆಳೆದ ಹುಲ್ಲಿನ ಬೀಜ, ಹುಳ ಹುಪ್ಪಟೆಗಳನ್ನು ಹೆಕ್ಕಿ ತಿಂದು ಅವು ಹೋಗುತ್ತಿದ್ದವು. ಮೊಮ್ಮಕ್ಕಳಿಗೆ ಅಜ್ಜಿ ಹೇಳುತ್ತಿದ್ದ ಕತೆಗಳಲ್ಲೂ ಗುಬ್ಬಕ್ಕನ ವಿಷಯ ಹಾಡು ಇದ್ದೇ ಇರುತ್ತಿತ್ತು. ಮನೆಯ ಪುಟಾಣಿಗಳಿಗೆ ಹಕ್ಕಿಗಳ ಪರಿಚಯ ಗುಬ್ಬಕ್ಕನಿಂದಲೇ ಆಗುತ್ತಿತ್ತು. ಆದರೆ ಇಂದು ಮಕ್ಕಳಿಗೆ ಕತೆ ಹೇಳುವ ಅಜ್ಜಿಯಂದಿರು ಅಪರೂಪವಾಗುತ್ತಿದ್ದಾರೆ. ಹಾಗೆಯೇ ನಮ್ಮ ಪ್ರೀತಿಯ ಗುಬ್ಬಚ್ಚಿಗಳು ಕೂಡ ಕಣ್ಮರೆಯಾಗಿವೆ. ಇಂದಿನ ಪುಟಾಣಿಗಳು ಚಿತ್ರಗಳಲ್ಲಿ ಮಾತ್ರ ಗುಬ್ಬಚ್ಚಿಗಳನ್ನು ನೋಡಿ ಖುಷಿ ಪಡುವಂತಹ ಸ್ಥಿತಿ ಬಂದೊದಗಿದೆ. ಸ್ನೇಹಿತರೆ, ಮನುಷ್ಯ ಸ್ನೇಹಿಯಾಗಿರುವಂತಹ ಗುಬ್ಬಚ್ಚಿ ಯಾಕೆ ನಮ್ಮಿಂದ ಕಣ್ಮರೆಯಾಯಿತು ಅಂತ ನಾವು ನಿಜವಾಗಿಯೂ ಈ ದಿನ ಯೋಚಿಸಲೇಬೇಕು. ಹೌದು ಸ್ನೇಹಿತರೆ, ಇದಕ್ಕೆ ಮುಖ್ಯ ಕಾರಣ ನಾವು ಬಳಸುತ್ತಿರುವಂತಹ ಮೊಬೈಲ್ ಫೋನ್ಗಳು. ಮೊಬೈಲ್ ಫೋನ್ಗಳಲ್ಲಿ ಮೈಕ್ರೋವೇವ್ ಟವರ್ಗಳು ಉಂಟು ಮಾಡುತ್ತಿರುವಂತಹ ಮಾಲಿನ್ಯ ಗುಬ್ಬಚ್ಚಿಗಳಿಗೆ ಮಾರಕವಾಗಿವೆ ಎಂಬ ಅಭಿಪ್ರಾಯವಿದೆ. ಹೌದು, ಇದರಿಂದಾಗಿಯೇ ಗುಬ್ಬಚ್ಚಿಗಳ ಸಂಖ್ಯೆ ಕಡಿಮೆಯಾಗಿದೆ ಎಂದು ಹೇಳಲಾಗುತ್ತಿದೆ. ಮಾನವ ಪರಿಸರದಲ್ಲಿಯೇ ಇರುವ ಪಾರಿವಾಳಗಳ ಸಂಖ್ಯೆ ಮಾತ್ರ ಹೆಚ್ಚಾಗುತ್ತಲೇ ಇದೆ. ಇದಕ್ಕೆ ಮೈಕ್ರೋವೇವ್ ಟವರ್ಗಳಿಂದ ಪಾರಿವಾಳಗಳಿಗೇಕೆ ತೊಂದರೆಯಾಗಿಲ್ಲ ಎಂಬ ವಾದವೂ ಕೂಡ ಇಂದು ನಡೆಯುತ್ತಿದೆ. ಆದರೆ ಬದಲಾವಣೆಗಳನ್ನು ಎಲ್ಲ ಹಕ್ಕಿಗಳು ಸಹಿಸಿಕೊಳ್ಳುವ ರೀತಿ ಒಂದೇ ತೆರನಾಗಿ ಇರುವುದಿಲ್ಲ ಅಲ್ಲವೇ?
ಒಟ್ಟಿನಲ್ಲಿ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಹೇಳಿದ್ರೆ ಜನರ ಬದಲಾದ ಜೀವನ ಶೈಲಿ ಗುಬ್ಬಚ್ಚಿಗಳು ಮರೆಯಾಗಲು ಮುಖ್ಯ ಕಾರಣವಾಗಿದೆ. ಅತಿಯಾದ ನಗರೀಕರಣ, ಮನೆ ಕಟ್ಟಡಗಳು, ವಾಸ್ತುಶಿಲ್ಪದಲ್ಲಾದಂತಹ ಬದಲಾವಣೆಗಳು, ನಾವು ಬೆಳೆಗಳಿಗೆ ಕೀಟನಾಶಕಗಳನ್ನು ಬಳಸುವಂತಹದ್ದು, ಆವಾಸ ನೆಲೆ ಅಂದರೆ ಹ್ಯಾಬಿಟೇಟ್ ಹಾಗೂ ಗೂಡು ಕಟ್ಟುವ ತಾಣಗಳನ್ನು ನಾಶ ಮಾಡುತ್ತಿರುವುದು, ಆಹಾರ ಮೂಲದಲ್ಲಾದಂತಹ ಕೊರತೆ, ಸ್ಥಳೀಯವಾಗಿ ಸಸ್ಯಗಳ ನಾಶ, ಇವೆಲ್ಲ ಗುಬ್ಬಚ್ಚಿಗಳನ್ನು ಮರೆಯಾಗಲು ಪ್ರಮುಖ ಕಾರಣವಾಗಿದೆ ಎಂದು ಪಕ್ಷಿ ಪ್ರೇಮಿಯಾದಂತಹ ಆರ್ನಾಲ್ಡ್ ಎಂ ಗೋವಿಯಸ್ ರವರು ಹೇಳಿಕೊಂಡಿದ್ದಾರೆ. ಕೇಳಿದ್ರಲ್ವಾ ಸ್ನೇಹಿತರೆ, ನಿಜಕ್ಕೂ ಮಾನವ ಸಂಕುಲ ಇಂದು ತಲೆ ತಗ್ಗಿಸಲೇಬೇಕು. ಇಂತಹ ಮುದ್ದಾದ ಗುಬ್ಬಚ್ಚಿಯ ಸಂತತಿಯ ನಾಶಕ್ಕೆ ನಾವೆಲ್ಲರೂ ಇಂದು ಕಾರಣವಾಗಿದ್ದೇವೆ. ಇನ್ನಾದರೂ ಮಾನವನು ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಜೀವನ ಶೈಲಿಯ ಬದಲಾವಣೆ ಇಂತಿರಲಿ. ಮನೆಯ ಮೇಲೆ ಕಾಳುಗಳು, ನೀರನ್ನು ಇಟ್ಟು ಪಕ್ಷಿಗಳಿಗೆ ಆಹಾರವನ್ನು ಒದಗಿಸೋಣ. ಪಕ್ಷಿಗಳ ಉಳಿವಿಗೆ ನಾವೆಲ್ಲರೂ ಶ್ರಮಿಸೋಣ ಎಂದು ಮತ್ತೊಮ್ಮೆ ಎಲ್ಲರಿಗೂ ವಿಶ್ವ ಗುಬ್ಬಚ್ಚಿಯ ದಿನದ ಹಾರ್ದಿಕ ಶುಭಾಶಯಗಳನ್ನ ಹೇಳುತ್ತಿದ್ದೇನೆ. ಧನ್ಯವಾದಗಳು.